ಸಿಎಂ ಸಿದ್ದರಾಮಯ್ಯರನ್ನ ಕರ್ನಾಟಕದ ರಾಜಕಾರಣದಲ್ಲಿ ಟಗರು ಅಂತ ಕರೀತಾರೆ. ಟಗರು ಗುಟುರು ಹಾಕಿದ್ರೆ ಎದುರಾಳಿಗೆ ಕಷ್ಟ ಇದೆ. ಯಾರು ಟಗರು ಸಿದ್ದರಾಮಯ್ಯರನ್ನ ಕೆಣಕ್ತಾರೋ ಅವರಿಗೆ ಉಳಿಗಾಲವೂ ಇಲ್ಲ ಅಂತ ಬಣ್ಣಿಸುವವರು ಇದ್ದಾರೆ. ಸಿದ್ದರಾಮಯ್ಯರನ್ನ ಚಾಲೆಂಜ್ ಮಾಡ್ತಾ ಇದ್ದ ಬಳ್ಳಾರಿ ರೆಡ್ಡಿ ಬ್ರದರ್ಸ್ ಕಥೆ ಏನಾಯ್ತು ನೋಡಿ ಅಂತ ಹೇಳುವವರಿದ್ದಾರೆ. ಸಿದ್ದರಾಮಯ್ಯರನ್ನ ಕೆಣಕಿದ JDS ಪರಿಸ್ಥಿತಿ ಏನಾಯ್ತು ನೋಡಿ ಅಂತ ತೋರಿಸುವವರಿದ್ದಾರೆ. ಸಿದ್ದರಾಮಯ್ಯರನ್ನ ಎದುರಾಕಿಕೊಂಡ ರಾಜಕಾರಣಿಗಳು ಏನಾದರೂ ನೋಡಿ ಅಂತ ಬೊಟ್ಟು ಮಾಡುವವರಿದ್ದಾರೆ. ಹೀಗೆ ಹಲವು ಉದಾಹರಣೆಗಳನ್ನ ಕೊಟ್ಟು ಯಾರು ಸಿದ್ದರಾಮಯ್ಯರನ್ನ ಕೆಣಕ್ತಾರೋ ಅವರಿಗೆ ಉಳಿಗಾಲವಿಲ್ಲ ಅಂತ ಬಣ್ಣಿಸ್ತಾರೆ. ಅಲ್ಲದೆ ಈಗ ಸಿಎಂ ಸಿದ್ದರಾಮಯ್ಯ ಮೇಲೆ ಮೂಡ ಪ್ರಕರಣದ ಮಸಿ ಬಳಿಯೋಕೆ ನೋಡ್ತಾ ಇರುವ ದೋಸ್ತಿಗಳ ಪ್ರಮುಖ ನಾಯಕರಿಗೂ ಮುಂದೆ ಮಾರಿ ಹಬ್ಬ ಕಾದಿದೆ ಅಂತಾನು ಭವಿಷ್ಯ ಹೇಳಲಾಗ್ತಾ ಇದೆ. ಹಾಗಿದ್ರೆ ಇದು ಬರೀ ಅಭಿಮಾನದ ಮಾತುಗಳ, ಕೇವಲ ಅತಿಶಯೋಕ್ತಿಯ ಮಾತುಗಳ? ಹಾಗಂತ ಇದನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಯಾರು ಸಿದ್ದರಾಮಯ್ಯರನ್ನ ಟಾರ್ಗೆಟ್ ಮಾಡಿದ್ರೋ ಅವರಿಗೆ ಈಗ ಒಂದೊಂದೇ ಸಂಕಷ್ಟಗಳು ಎದುರಾಗ್ತಾ ಇರೋದು ಕಂಡು ಬರ್ತಾ ಇದೆ. ಮೂಡ ಪ್ರಕರಣವನ್ನ ಕೆದಕಿರೋದರ ಹಿಂದೆ JDS ಪಾತ್ರ ಇದೆ ಎಂಬ ಗುಮಾನಿ ಸಿದ್ದರಾಮಯ್ಯರಿಗೆ ಇದೆಯಂತೆ. ಇದು ಕುಮಾರಸ್ವಾಮಿ ಮತ್ತು ತಂಡದ ಕೆಲಸ ಎಂಬ ಆಕ್ರೋಶ ಸಿದ್ದರಾಮಯ್ಯರಿಗೆ ಇದೆಯಂತೆ. ಅದರ ಎಫೆಕ್ಟ್ ಎಂಬಂತೆ ಕುಮಾರಸ್ವಾಮಿ ಅವರಿಗೆ ಈಗ ಸಂಕಷ್ಟ ಎದುರಾಗ್ತಾ ಇರೋದು ಕಂಡು ಬರ್ತಾ ಇದೆ. ನನ್ನ ಬಂಧನಕ್ಕೆ ತಯಾರಿ ನಡೀತಿದೆ ಅಂತ ಖುದ್ದು ಕುಮಾರಸ್ವಾಮಿ ಅವರೇ ಹೇಳಿದ್ದಾರೆ. ಸಮಯ ಬಂದಾಗ ನಾನು ರಾಜೀನಾಮೆ ಕೊಡಲು ರೆಡಿ ಅಂತ ಅವರು ಹೇಳಿದ್ದಾರೆ. ಕುಮಾರಸ್ವಾಮಿ ಮೇಲಿನ ಗಣಿಗುತ್ತಿಗೆ ಪ್ರಕರಣ SIT ತನಿಖೆ ಟೈಟ್ ಆಗ್ತಾ ಇದೆ. SIT ಮುಖ್ಯಸ್ಥರೇ ಕುಮಾರಸ್ವಾಮಿ ಬಗ್ಗೆ ಕಟು ಶಬ್ದಗಳನ್ನ ಪ್ರಯೋಗಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಕೇಸ್ನಲ್ಲಿ ಕುಮಾರಸ್ವಾಮಿಗೆ ತುಂಬಾ ಸಂಕಷ್ಟಗಳು ಎದುರಾಗುವ ಸಾಧ್ಯತೆ ಇದೆ. ಅದರ ಬೆನ್ನಲ್ಲೇ 50 ಕೋಟಿ ರೂಪಾಯಿ ಹಣಕ್ಕಾಗಿ ಬೆದರಿಕೆ ಹಾಕಿರುವ ಆರೋಪದಲ್ಲಿ ಕುಮಾರಸ್ವಾಮಿ ವಿರುದ್ಧ ಹೊಸ FIR ದಾಖಲಾಗಿದೆ. ಚನ್ನಪಟ್ಟಣ ಎಲೆಕ್ಷನ್ಗೆ 50 ಕೋಟಿ ಹಣ ನೀಡುವಂತೆ ಕುಮಾರಸ್ವಾಮಿಯವರು ಬೇಡಿಕೆ ಇಟ್ಟು ಬೆದರಿಕೆ ಹಾಕಿದ್ರು ಅಂತ ಉದ್ಯಮಿ ವಿಜಯ್ ಟಾಟಾ ದೂರು ನೀಡಿದ್ರು. ಈ ದೂರಿನನ್ವಯ ಕುಮಾರಸ್ವಾಮಿ ಮೇಲೆ ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಬೆದರಿಕೆ ಮತ್ತು ಸುಲಿಗೆ ಸೆಕ್ಷನ್ ಅಡಿ ಈ ಕೇಸ್ ದಾಖಲಾಗಿದೆ. ಎರಡೂ ಕೂಡ ಗಂಭೀರ ಸೆಕ್ಷನ್ಗಳು. ಹೀಗೆ ಮೂಡ ಪ್ರಕರಣ ಸದ್ದು ಮಾಡಿದ ನಂತರ ಕುಮಾರಸ್ವಾಮಿ ಅವರಿಗೆ ಎರಡು ಪ್ರಕರಣಗಳು ಕುಣಿಕೆ ತರ ಬಿದ್ದಿದೆ. ಸಿದ್ದರಾಮಯ್ಯರನ್ನ ಕೆಣಕಿದ್ದಕ್ಕೆ ಕುಮಾರಸ್ವಾಮಿ ಅವರಿಗೆ ಈ ಪರಿಸ್ಥಿತಿ ಬಂತ ಗೊತ್ತಿಲ್ಲ. ಇನ್ನು ಮೂಡ ಪ್ರಕರಣವನ್ನ ಹಿಡ್ಕೊಂಡು ದಿನಾಲೂ ಸಿದ್ದರಾಮಯ್ಯರ ರಾಜೀನಾಮೆ ಕೇಳ್ತಾ ಇದ್ದ ಆರ್ ಅಶೋಕ್ಗೂ ಈಗ ಬಿಸಿ ತಟ್ಟಿದೆ. ಆರ್ ಅಶೋಕ್ ಮೇಲಿನ ಹಳೆ ಡಿನೋಟಿಫಿಕೇಶನ್ ಅಕ್ರಮವನ್ನ Congress ಸರ್ಕಾರ ಬಯಲಿಗೆ ತಂದಿದೆ. ಬೆಂಗಳೂರಿನ ಇಂದಿನ ಪ್ರತಿಷ್ಠಿತ RMV ಬಡಾವಣೆ ಏನಿದೆಯೋ ಅಲ್ಲಿನ ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಆರ್ ಅಶೋಕ್ ನುಂಗಲು ನೋಡಿ ಕೊನೆಗೆ ಅದು ಸಾಧ್ಯವಾಗದಿದ್ದಾಗ ಉಗುಳಿದ್ದನ್ನ Congress ಸರ್ಕಾರದ ಸಚಿವರು ಇತ್ತೀಚೆಗೆ ಸುದ್ದಿಗೋಷ್ಠಿಯ ಮೂಲಕ ಸಾರ್ವಜನಿಕಗೊಳಿಸಿದ್ರು. ಅಲ್ಲಿಗೆ ಆರ್ ಅಶೋಕ್ ಅವರ ಕರ್ಮಕಾಂಡದ ಪುರಾಣವು ಬಯಲಿಗೆ ಬಂದಿದೆ. ಈ ಆರ್ ಅಶೋಕ್ ದಿನಾಲೂ ಮೂಡ ಮೂಡ ಅಂತ ಇದ್ರು, ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ರು. ಆದ್ರೆ ಲೊಟ್ಟೆಗೊಲ್ಲನಹಳ್ಳಿ ಡಿನೋಟಿಫಿಕೇಶನ್ ಕರ್ಮಕಾಂಡ ಜನರಿಗೆ ಗೊತ್ತಾದ ಬಳಿಕ ಆರ್ ಅಶೋಕ್ ಟೋನ್ ಕೂಡ ಚೇಂಜ್ ಆಗಿದೆ. ಅವರೀಗ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗಷ್ಟೇ ಬೇಡಿಕೆ ಇಡ್ತಾ ಇಲ್ಲ, ನಾನೂ ರಾಜೀನಾಮೆ ಕೊಡ್ತೇನೆ, ಸಿದ್ದರಾಮಯ್ಯ ಕೂಡ ರಾಜೀನಾಮೆ ಕೊಡಲಿ ಅಂತ ಹೊಸ ರಾಗ ಎಳೆಯೋಕೆ ಶುರು ಮಾಡಿದ್ದಾರೆ. ಇದರ ಮಧ್ಯೆ BJP ಶಾಸಕ ಮುನಿರತ್ನ ಕೇಸ್ ಬಂತು, ಅದು ಫುಲ್ ಟೈಟ್ ಆಯ್ತು. ಇದೇ ಮುನಿರತ್ನ ಈ ಹಿಂದೆ ಸಿದ್ದರಾಮಯ್ಯರಿಗೆ ಆಪ್ತರಾಗಿದ್ದವರು, ಆದ್ರೂ ಅವರು ಬಚಾವಾಗ್ಲಿಲ್ಲ. ಇನ್ಮೇಲೆ ವಿರೋಧ ಪಕ್ಷಗಳನ್ನ ಸಹಿಸಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಕ್ಕೂ ಈಗ ದೋಸ್ತಿಗಳಿಗೆ ಮೇಲಿಂದ ಮೇಲೆ ಹೊಡೆತ ಬೀಳ್ತಿರೋದಕ್ಕೂ ತುಂಬಾ ತಾಳೆ ಆಗ್ತಾ ಇದೆ. ಅಲ್ಲದೆ ಇನ್ನೂ ಅನೇಕ BJP ನಾಯಕರಿಗೂ ಮಾರಿ ಹಬ್ಬ ಕಾದಿದೆ ಎಂಬ ಭವಿಷ್ಯವಾಣಿಗಳು ಕೇಳಿ ಬರ್ತಾ ಇದೆ. BJP ಸರ್ಕಾರದ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರಗಳ ಸಂಬಂಧ ಹಲವರಿಗೆ ಬಿಸಿ ತಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಿರ್ಬೇಕಾದ್ರೆ ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದ ದೋಸ್ತಿಗಳ ಪ್ರಮುಖ ನಾಯಕರು ಈಗ ರಾಜೀನಾಮೆ ಆಗ್ರಹದಿಂದ ಹಿಂದೆ ಸರಿದಿರುವಂತೆ ಕಾಣ್ತಾ ಇದೆ. ಕಳೆದ 2-3 ದಿನಗಳಿಂದ ಪ್ರಮುಖ ನಾಯಕರು ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇಲ್ಲ. ದಿನಾಲೂ ರಾಜೀನಾಮೆ ಕೇಳ್ತಾ ಇದ್ದ ವಿಜಯೇಂದ್ರ ಕೂಡ ಸೈಲೆಂಟ್ ಆಗಿದ್ದಾರೆ. ವಿಜಯೇಂದ್ರಗೂ ಟಗರು ಭಯ ಇದೆ ಅಂತ ಹೇಳಲಾಗ್ತಾ ಇದೆ. ಯಾವಾಗ ಕುಮಾರಸ್ವಾಮಿ ಮೇಲಿನ ಗಣಿ ಹಗರಣದ ತನಿಖೆಯ ಕಾವು ಹೆಚ್ಚಾಯಿತೋ, ಯಾವಾಗ ಆರ್ ಅಶೋಕ್ ವಿರುದ್ಧದ ಡಿನೋಟಿಫಿಕೇಶನ್ ಇತಿಹಾಸ ಹೊರಬಂತೋ, ಯಾವಾಗ ಕುಮಾರಸ್ವಾಮಿ ಮೇಲೆ 50 ಕೋಟಿ ರೂಪಾಯಿ ವಸೂಲಿ FIR ಬಿತ್ತೋ, ದೋಸ್ತಿಗಳಿಗೆ ಸಿದ್ದರಾಮಯ್ಯ ಬಗ್ಗೆ ಸ್ವಲ್ಪ ಭಯ ಆವರಿಸಿದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯ ರಾಜೀನಾಮೆ ನೀಡುವ ಯಾವ ಸಾಧ್ಯತೆಯೂ ಕಂಡು ಬರ್ತಾ ಇಲ್ಲ, ಇನ್ನೊಂದ್ ಕಡೆ ದೋಸ್ತಿ ನಾಯಕರ ಮೇಲೆ ಹೊಡೆತ ಬೀಳ್ತಾ ಇದೆ. ಹೇಗಿದ್ರೂ ಸಿದ್ದರಾಮಯ್ಯ ಮೇಲೆ FIR ಆಗಿದೆ, ED ಕೂಡ ಎಂಟ್ರಿ ಆಗಿದೆ. ಹೀಗಾಗಿ ದಿನಾಲೂ ಕೆಣಕೋದಕ್ಕಿಂತ ಕಾದು ನೋಡುವುದು ಉತ್ತಮ ಅಂತ ದೋಸ್ತಿಗಳು ತೀರ್ಮಾನಕ್ಕೆ ಬಂದಂತಿದೆ. ದೋಸ್ತಿಗಳು ಈಗ ಹೇಳ್ತಾ ಇದ್ದಾರೆ ಇದು ದ್ವೇಷದ ರಾಜಕೀಯ ಅಂತ. ಇಷ್ಟು ಸಮಯ ಯಾಕೆ ಸುಮ್ಮನಿದ್ರು ಅಂತಾನೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯ ಮೇಲಿನ ಮೂಡ ಪ್ರಕರಣ ಕೂಡ ಹಳೆಯದ್ದೇ, ಅದೇನು ನಿನ್ನೆ ಮೊನ್ನೆಯದ್ದಲ್ಲ. ಅದರ ಡಿನೋಟಿಫಿಕೇಶನ್ ಆಗಿ 2 ದಶಕ ಆಯಿತು. ಅದು ಸಿದ್ದರಾಮಯ್ಯನವರ ಪತ್ನಿಗೆ ಸಿಕ್ಕಿ 1 ದಶಕ ಕಳೆದಿದೆ. ಬದಲಿ ನಿವೇಶನವಾಗಿ 14 ಸೈಟ್ಗಳು ಹಂಚಿಕೆಯಾಗಿ 3 ವರ್ಷ ಆಯಿತು. ಹಾಗಿದ್ರೆ ದೋಸ್ತಿಗಳು ಕೂಡ ಇಷ್ಟು ಸಮಯ ಯಾಕೆ ಸುಮ್ಮನಿದ್ರು ಅಂತ ಪ್ರಶ್ನೆ ಕೇಳಬೇಕಾಗತ್ತೆ. ದೋಸ್ತಿಗಳ ವಿರುದ್ಧದ ಪ್ರಕರಣ ದ್ವೇಷ ರಾಜಕೀಯವಾಗುವುದಾದರೆ ಮೂಡ ಪ್ರಕರಣ ಕೂಡ ದ್ವೇಷ ರಾಜಕಾರಣದ ಭಾಗವೇ ಆಗಿರ್ಬೋದಲ್ಲ.
ದ್ವೇಷನೋ ಮತ್ತೊಂದು, ಈ ನಾಡನ್ನ ಲೂಟಿ ಮಾಡಿದವರು ಯಾರೇ ಆಗಿದ್ರೂ ಅವರ ಬಂಡವಾಳಗಳು ಬಯಲಾಗಲೇಬೇಕು. ಅದು ದ್ವೇಷದ ರಾಜಕಾರಣದ ಭಾಗವಾಗಿ ನಡೆದರೂ ನಮಗೆ ಓಕೆ. ನೀವು ದ್ವೇಷನಾದರೂ ಮಾಡ್ಕೊಳ್ಳಿ, ಯಾವ ವೇಷನಾದರೂ ಹಾಕೊಳ್ಳಿ, ಆದರೆ ರಾಜಕಾರಣಿಗಳ ಸೋಗಿನಲ್ಲಿರುವ ದುಷ್ಟರು ಭ್ರಷ್ಟರ ಮುಖವಾಡಗಳು ಕಳಚಿ ಬೀಳಲೇಬೇಕು.